ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Edu Creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮುಂಬರುವ 2025 ಮತ್ತು 26ನೇ ಸಾಲಿನ Karnataka teacher eligibility test ಪರೀಕ್ಷೆ ನೋಟಿಫಿಕೇಶನ್ ಯಾವಾಗ ಆಕೈತಿ ಅನ್ನೋದು ಮೊದಲನೇ ಪ್ರಶ್ನೆ ಆಗಿದೆ. ಈ ಪ್ರಶ್ನೆಗೆ ಈಗಾಗಲೇ ನಾನು ಹಿಂದಿನ ವಿಡಿಯೋದೊಳಗೆ ಬಹಳಷ್ಟು ಸಲ ಸ್ಪಷ್ಟತೆ ಕೊಟ್ಟಿದ್ದೆ, ಮತ್ತೊಂದು ಸಲ ನೀವು ಕೇಳ್ತಾ ಇದ್ರಿ. ಇನ್ನು ಎರಡನೇ ಪ್ರಶ್ನೆ ಬಂದ್ಬಿಟ್ಟು, ಈ TET ಪರೀಕ್ಷೆ ಡಿಲೇ ಆಗ್ತಾ ಇರೋದ್ರಿಂದ ನಮ್ಮಲ್ಲಿ ಮಾನಸಿಕ ತಳಮಳ ಅಂತ ಆಗ್ತಾ ಇದೆ. ಅಂದ್ರೆ ಕೆಲವೊಬ್ರು ಇದೇ ಪರೀಕ್ಷೆಗಂತ ನೀವು ಪ್ರತ್ಯೇಕವಾಗಿ ಓದ್ತಾ ಇದ್ದೀರಿ. ಸೊ ಹಿಂಗಾಗಿ ನಮ್ಗೆಲ್ಲ ನಾವು ಯಾವ ರೀತಿಯಾಗಿ ನಮ್ಮ ಪ್ರಿಪರೇಷನ್ ಅನ್ನ ತಾಳ್ಮೆಯಿಂದ ಗಟ್ಟಿಯಾಗಿ ಇಟ್ಕೊಳ್ಬೇಕು ಅನ್ನೋದು ಕೂಡ ಇನ್ನೊಬ್ರು ಕೇಳಿದ ಪ್ರಶ್ನೆ ಆಗಿದೆ. ಇನ್ನು ಮೂರನೇ ಪ್ರಶ್ನೆ ಬಂದ್ಬಿಟ್ಟು, ಈ ಪರೀಕ್ಷೆಗೆ ನಾವು ಗೆಸ್ಟ್ ಟೀಚರ್ ಆಗಿ ಹೋಗ್ತಾ ಇದ್ದೀವಿ, ಅದನ್ನ ಬಿಡ್ಬೇಕಾ ಅಥವಾ ಹೋಗ್ತಾನೆ ಓದ್ಬೇಕಾ ಅನ್ನೋದು ಮತ್ತೊಂದು ಪ್ರಶ್ನೆ ಆಗಿದೆ. ಈ ಮೂರು ಪ್ರಶ್ನೆಗಳಿಗೆ ಇವತ್ತಿನ ನಾನು ಉತ್ತರ ಕೊಡ್ಲಿಕ್ಕೆ ಬಂದೇನಿ. TET ನೋಟಿಫಿಕೇಶನ್ ಈ ವರ್ಷ ಡಿಲೇ ಆಗಿದೆ. ಜೂನ್ 30, 2024ರಂದು ಲಾಸ್ಟ್ ಇಯರ್ ಪರೀಕ್ಷೆ ಆಗಿತ್ತು. ಈಗ ಆಲ್ರೆಡಿ ನಾವು ಜೂನ್ 30ನ್ನ ಕ್ರಾಸ್ ಮಾಡಿ ಜುಲೈ ಒಳಗದೀವಿ. ಜುಲೈ ಒಳಗಡೆ ಇದ್ರೂ ಕೂಡ 25 ನೋಟಿಫಿಕೇಶನ್ ಆಗಿಲ್ಲ. ಇದಕ್ಕ ನಿಮ್ಗೆ ಕಾರಣ ಕೂಡ ಗೊತ್ತದಾವ, ಮತ್ತೆ ಪದೇ ಪದೇ ಕಾರಣಗಳನ್ನ ಕೇಳ್ತಾ ಇದ್ದೀರಿ. ಅಂದ್ರೆ ಆನ್ಲೈನ್ ಪರೀಕ್ಷೆ ಈ ಬಾರಿ ಆಗ್ತಾ ಇದೆ. ಆನ್ಲೈನ್ ಸೆಂಟರ್ಸ್ ಗಳನ್ನ ಕೂಡ ಅವರು ಏನ್ ಮಾಡ್ತಾ ಇದಾರ, ದಾಖಲಿಸ್ತಾ ಇದಾರೆ. ಒಂದು ಆನ್ಲೈನ್ ಪರೀಕ್ಷೆಯನ್ನ ಪ್ರಥಮವಾಗಿ ನಡೆಸ್ಬೇಕಂತಂದ್ರೆ ಅದಕ್ಕೆ ಬಹಳಷ್ಟು ಸ್ಟೆಪ್ಸ್ಗಳು ಇರ್ತಾವ. ಅದರೊಳಗೆ ನಾನು ಕೆಲವಷ್ಟು ಸ್ಟೆಪ್ಸ್ ಗಳನ್ನ ನಿಮ್ಗೆ ಹೇಳ್ತೀನಿ. ನಾನು ಯಾಕೆ ಈ ಮಾಹಿತಿನ ನಿಮ್ಮ ಹತ್ರ ನಾನು ಹಂಚ್ಕೊಳ್ತಾ ಇದ್ದೀನಿ ಅಂತಂದ್ರೆ, ಇಲ್ಲಿ ಅಭ್ಯರ್ಥಿಗಳು ಕೂಡ ಸ್ವಲ್ಪ ತಾಳ್ಮೆಯಿಂದ ಯಾಕೆ ವರ್ತಿಸ್ಬೇಕು ಅನ್ನೋದು ಕೂಡ ಇದು ಬಹಳ ಮುಖ್ಯ ಆಕೈತಿ. ನಾನು ಹೇಳ್ತೀನಿ ನಿಮ್ಗೆ ಯಾವಾಗ ನೋಟಿಫಿಕೇಶನ್ ಏನೋ ಆಸ್ ಪರ್ ನನ್ನ ಒಂದು ವ್ಯೂಸ್ ಪ್ರಕಾರ ಹೆಂಗ ಆಗ್ಬೋದು, ಯಾವಾಗ ಆಗ್ಬೋದು ಅಂತ. ಸಿಸ್ಟಮ್ ಅನ್ನ ಏನಾದ್ರು ಫಸ್ಟ್ ಟೈಮ್ ಎಸ್ಟಾಬ್ಲಿಷ್ ಮಾಡ್ಬೇಕಲ್ಲ, ಅಂದ್ರೆ ಫಸ್ಟ್ ಟೈಮ್ ಕೂಡ ಎಜುಕೇಶನ್ ಡಿಪಾರ್ಟ್ಮೆಂಟ್ ಕೂಡ ಫಸ್ಟ್ ಟೈಮ್ ಆನ್ಲೈನ್ ಪರೀಕ್ಷೆ ಮಾಡ್ತಾ ಇರೋದ್ರಿಂದ ಇಲ್ಲಿ ಕೆಲವೊಂದಿಷ್ಟು ನೀತಿ ನಿಯಮಗಳನ್ನ ಫಾಲೋ ಮಾಡ್ಬೇಕಂತಂದ್ರ ಆ ಒಂದು ಮಾಹಿತಿಯನ್ನ ಬೇರೆ ಬೇರೆ ರಾಜ್ಯದಿಂದ ತೆಗೆದುಕೊಳ್ಬೇಕು. ಈಗ ಆಲ್ರೆಡಿ ನಾವು ತೆಲಂಗಾಣ ಗೌರ್ಮೆಂಟ್ ಒಳಗೆ ಲಾಸ್ಟ್ ಇಯರ್ ಏನಾಗಿದೆ, ಈ ಆನ್ಲೈನ್ ಎಕ್ಸಾಮ್ಸ್ ಅನ್ನ TET ಪರೀಕ್ಷೆ ಮಾಡಿದಾರ. ಸೊ ಅದರಿಂದ ಅವರು ಮಾಹಿತಿಯನ್ನು ಪಡ್ಕೊಳ್ತಾ ಇದಾರ. ಇನ್ನ ಮುಂದಿನ ವಿಚಾರ ಬಂದ್ಬಿಟ್ಟು, ಇಲ್ಲಿ ಸಾಫ್ಟ್ವೇರ್ ಗಳನ್ನ ಒಂದು ಏನ್ ಮಾಡ್ಬೇಕಾಗ್ತದೆ, ಅಭಿವೃದ್ಧಿ ಮಾಡ್ಬೇಕಾಗ್ತೈತಿ. ಅಂದ್ರೆ ಈ ಒಂದು ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ಬೇಕಂದ್ರೆ ಅದರದೇ ಆದಂತಹ ಒಂದು ಅವ್ರದ್ದು ಸಾಫ್ಟ್ವೇರ್ ಬಿಲ್ಡ್ ಮಾಡ್ಬೇಕಾಗ್ತೈತಿ. ಸೊ ಅದಕ್ಕೆ ಸ್ವಲ್ಪ ಟೈಮ್ ಬೇಕಾಗ್ತೈತಿ, ಅದನ್ನ ನೀವು ಅರ್ಥ ಮಾಡ್ಕೊಳ್ತೀವಿ ಅಂತೀನಿ. ಪರೀಕ್ಷೆಯನ್ನ ಈಗ ಆಲ್ರೆಡಿ ಬೇರೆ ಬೇರೆ ಪರೀಕ್ಷೆ ನಮ್ಮ ಕರ್ನಾಟಕದಂತೆ ಕೇಂದ್ರ ಸರ್ಕಾರ ನಡೆಸ್ತಾ ಇದೆ ಆನ್ಲೈನ್ ಮುಖಾಂತರ, ಅದೇ ಸೆಂಟರ್ಗಳಿಗೆ ಕೊಡ್ತದೆ. ಇದಾದ್ಮೇಲೆ ಶಿಫ್ಟ್ಸ್ ಗಳನ್ನ ಅವ್ರು ಜಾಸ್ತಿ ಮಾಡ್ತಾರೆ. ಶಿಫ್ಟ್ ಗಳಂತಂದ್ರೆ ಈಗ ಸೋಷಿಯಲ್ ಸೈನ್ಸ್ ಬರೆಯೋರು ಬಹಳ ಸಂಖ್ಯೆ ಇದ್ರೆ ಅವರು 1 2 3 ಮಾಡ್ತಾರ. ಸೊ 1 2 3 ಮಾಡ್ಬೇಕಂತಂದ್ರೆ ಅಲ್ಲಿ ಮಲ್ಟಿಪಲ್ ಕ್ವಶನ್ ಪೇಪರ್ಸ್ ತಯಾರಿ ಮಾಡ್ಬೇಕಾಗ್ತೈತಿ. ಹಿಂಗಾಗಿ ಅದರೊಳಗೂ ಕೂಡ ಅದಾರ ಅವರು. ಮತ್ತೆ ಕೇವಲ ಕ್ವಶನ್ ಪೇಪರ್ಸ್ ಮಾತ್ರ ರೆಡಿ ಮಾಡೋದಷ್ಟೇ ಅಲ್ಲ, ಅಲ್ಲಿಗೆ ಆನ್ಸರ್ ಕೀಗಳನ್ನ ಕೂಡ ಪರೀಕ್ಷೆ ಪ್ರಶ್ನೆಗಳನ್ನ ತೆಗೆದ ಜೊತೆಗೆ ಅಲ್ಲಿ ಕೂಡ ರೆಡಿ ಆಗ್ಬೇಕಾಗ್ತೈತಿ. ಇವೆಲ್ಲ ವಿಚಾರಗಳನ್ನ ಅವರು ನೋಡ್ಕೊಳ್ತಾರ.
ಮುಂದುವರೆದು ಇದ್ರ ಬಗ್ಗೆ ಇದೇ ಮಾಹಿತಿಯನ್ನ ಇಟ್ಕೊಂಡು ಮತ್ತೆ ಅಗೇನ್ ಮತ್ತೆ ಗೌರ್ಮೆಂಟ್ ಕೂಡ ಅವರು ಏನ್ ಮಾಡಿದಾರ, ಸೊ ಹಿಂಗ್ ಮಾಡ್ತಾ ಇದೀವಿ ಅಂತ ಕೇಳ್ಕೊಂಡಾರ. ಬಟ್ ಸದ್ಯ ಯಾವುದೇ ವಿಚಾರವನ್ನ ಏನು ಶಿಕ್ಷಣ ಸಚಿವರು ಕೂಡ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಇದ್ರ ಬಗ್ಗೆ ಅವರು ರೆಸ್ಪಾನ್ಸ್ ಕೂಡ ಕೊಡ್ತಾ ಇಲ್ಲ. ಅವ್ರಿಗೆ ಗೊತ್ತೇ ಇಲ್ಲ ಫಸ್ಟ್ ಆಫ್ ಆಲ್ ಈ TET ಪರೀಕ್ಷೆ ಏನಂತಂದ್ರೆ. ಆದ್ರೂ ಕೂಡ ಅವರಲ್ಲಿ ಇರುವಂತಹ ಕೆಲವೊಂದಿಷ್ಟು ಬುದ್ಧಿಜೀವಿಗಳು ಕೂಡ ಮಾಡ್ತಿದ್ದಾರೆ. ಅದನ್ನ ನಾವು ಏನ್ ಮಾಡ್ಬೋದು, ಅಫ್ಕೋರ್ಸ್ ಬೆನ್ ತಟ್ಬೋದು ಅಂತ. ಇನ್ನ ಪರೀಕ್ಷೆ ಯಾವ ತಿಂಗಳೊಳಗೆ ಆಗ್ಬೋದು ಅಂತಂದ್ರೆ ಈಗ ಜುಲೈ ತಿಂಗಳಿದೆ, ಇವತ್ತಿನ ಹಿಡ್ಕೊಂಡು ಆಗಸ್ಟ್ನ ಎರಡನೇ ವಾರದೊಳಗೆ ಕೂಡ ಎರಡನೇ ವಾರದ ಒಳಗಡೆನೆ ಪರೀಕ್ಷೆ ನೋಟಿಫಿಕೇಶನ್ ಆಕೈತಿ. ಈ ಮತ್ತೆ ಮುಂದಿನ ಪ್ರಶ್ನೆ ಈಗ ನೋಡ್ರಿ, ಅವಾಗ ನೋಟಿಫಿಕೇಶನ್ ಆದ್ರೆ ಪರೀಕ್ಷೆ ಯಾವಾಗ ಆಕೈತಿ ಅಂತ ಮತ್ತೊಂದ್ಸಲ ಕೇಳೋದಾದ್ರೆ ಅಗೇನ್ ನಿಮ್ಗೆ ಅಲ್ಲಿಂದ ಟೈಮ್ ಸಿಗ್ತೈತಿ. ಒಂದು 45 to 60 days ನಿಮ್ಗೆ ಟೈಮ್ ಕೊಡಂಗಿಲ್ಲ, ಒಂದು 60 ಡೇಸ್ ಒಳಗೆ ಮಾಡ್ತಾರ. ಲಾಸ್ಟ್ ಟೈಮ್ ಆನ್ಲೈನ್ ಅಲ್ಲಿ ಆಫ್ಲೈನ್ ಅಲ್ಲಿ ಇದ್ದಾಗ ಮೋರ್ ದೆನ್ 100 ಡೇಸ್ ಕೊಟ್ಟಿದ್ರು ನಿಮ್ಗೆ, ಅಂದ್ರೆ 110 ದಿನ ಹಿಂಗ್ ಕೊಟ್ಟಿದ್ರು. ಸೊ ಈ ಬಾರಿ ಅಷ್ಟೇನ್ ಹೋಗಲ್ಲ, ಒಂದು 60 ಡೇಸ್ ಅಂದ್ರೆ ಸೆಪ್ಟೆಂಬರ್ ನಿಮ್ಗೆ ಕೊನೆಯ ವಾರದೊಳಗ ಇಲ್ಲ ಅಂತಂದ್ರ ಅಕ್ಟೋಬರ್ನ ಮೊದಲ ವಾರದೊಳಗಡೆ ನಿಮ್ಗೆ ಪರೀಕ್ಷೆ ಆಕೈತಿ. ಸೊ ಈ ನೋಟಿಫಿಕೇಶನ್ ನಿಮ್ಗೆ ಇನ್ನೊಂದು 40-45 ದಿನದೊಳಗ ಸಿಗುವಂತ ಸಾಧ್ಯತೆ ಬಹಳ ಇದೆ. ಮುಂದುವರೆದು ಈಗ ಈ ನಮ್ಮ ಮನಸ್ಸನ್ನ ನಾವು ಹತೋಟಿಯಲ್ಲಿ ಇಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂತಂದ್ರೆ ಯಾವುದೇ ಪರೀಕ್ಷೆ ಇಲ್ಲ, ನಾವು ಇದೇ ಪರೀಕ್ಷೆಗೆ ನಾವು ಕಡ್ಡಾಯವಾಗಿ ಓದ್ತಾ ಇದ್ದೀವಿ. ಇಲ್ಲಿ ನಾನು ನಿಮಗೆ ಏನು ಒಂದು ಸಜೆಷನ್ ಕೊಡ್ತೀನಿ ಅಂತಂದ್ರೆ, ನನಗೆ ಮಹೇಂದ್ರ ಸಿಂಗ್ ಧೋನಿ ಅವರು ಯಾವಾಗಲೂ ಒಂದು ಮಾತು ಹೇಳ್ತಾ ಇದ್ರು, ನನಗಂದ್ರೆ ನನಗಲ್ಲ, ಸೊ ಅವರು ಏನು ಯೂಟ್ಯೂಬ್ ಅಲ್ಲಿ ಹೇಳ್ತಿದ್ರು, ಸಿ ಕರ್ಮಣ್ಯವಾಧಿಕಾರಸ್ತಿ ಮಹಾಫಲೇಶು ಕದಾಚನ ಅಂತ. ಇವನ್ ಭಗವದ್ಗೀತೆಯೊಳಗೆ ಈ ಶ್ಲೋಕ ಇದೆ. ಅಂದ್ರೆ ನಾವ್ ಏನ್ ಮಾಡ್ತಾ ಇದೀವಿ ಆ ಕೆಲ್ಸದ ಬಗ್ಗೆ ಅಷ್ಟೇ ನಾವು ವಿಚಾರ ಮಾಡ್ಬೇಕು, ಕೆಲ್ಸದ ಬಗ್ಗೆ ಅಷ್ಟೇ ನಾವು ವಿಚಾರ ಮಾಡ್ಬೇಕು. ಅದರದ್ದು ರಿಸಲ್ಟ್ ಅನ್ನ ನಾವು ತಿಳ್ಕೊಳ್ಳಿಕ್ಕೆ ಹೋಗ್ಬಾರ್ದು, ನೋಡ್ಲಿಕ್ಕೆ ಹೋಗ್ಬಾರ್ದು. ಸಿ ರಿಸಲ್ಟ್ಗೆ ನಾವೇನಾದ್ರೂ ರಿಸಲ್ಟ್ ಓರಿಯೆಂಟ್ ಆಗಿ ನಾವು ಓದ್ತಾ ಇದ್ರೆ, ಅದನ್ನ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ರೆ ಅಫ್ಕೋರ್ಸ್ ನಮ್ಮೊಳಗೆ ಏನಿರ್ತದ, ಒಂದು ಗೊಂದಲ ಇರ್ತದ, ನಮ್ಮೊಳಗಿರುವಂತಹ ಮನಸ್ಸು ಏನ್ ತುಡಿತಿರ್ತದ ಅಂತಂದ್ರೆ ಆಗುತ್ತೋ ಇಲ್ಲ ಆಗುತ್ತೋ ಇಲ್ಲೋ. ನಥಿಂಗ್ ವರಿ, ನಿಮ್ಗೆಲ್ಲಾ ಒಂದು ಏನು ನಿಮ್ಮೆಲ್ಲಿರುವಂತ ಎಲ್ಲಾ ಶಕ್ತಿಗಳನ್ನ ಅದ್ರೊಳಗೆ ಹಾಕಿ ನೀವು ಅಫ್ಕೋರ್ಸ್ ಪ್ರಯತ್ನ ಪಟ್ರೆ ಹಾಗೆ ಆಕೈತಿ. ಅದಕ್ಕೆ ಹೇಳ್ತಾರಲ್ಲ ವಿವೇಕಾನಂದರು, ಮಾಡುವ ಕೆಲಸವನ್ನ ಶ್ರದ್ಧೆಯಿಂದ, ಭಕ್ತಿಯಿಂದ, ಪ್ರಾಮಾಣಿಕವಾಗಿ, ದೃಢವಾಗಿ, ಓಕೆ, ನೀನು ಪ್ರಯತ್ನ ಪಟ್ಟರೆ ಆ ಕೆಲಸ ನಿನ್ನಿಂದ ಆಗದು ಅಲ್ಲ, ಹಾಗೆ ಆಕೈತಿ ಅಂತ ಹೇಳ್ತಾರೆ ಅವರು. ಸೊ ಹಿಂಗ ನಾವು ಬಹಳಷ್ಟು ದಾರ್ಶನಿಕರ ಉದಾಹರಣೆಗಳದಾವ. ನಾವು ಇಲ್ಲಿವರೆಗೆ ನಾವು ಓದ್ತಾ ಇದೀವಿ TET ಪರೀಕ್ಷೆ, ಮತ್ತ ಇನ್ಮ್ಯಾಲ್ ಬಂದ್ ಬಿಟ್ರೆ ನಮಗ್ ಬಹಳ ನೋವು ಆಕೈತಿ. TET ಪರೀಕ್ಷೆಗಂತ ನೀವೇನು ಹೆಚ್ಚಿನ ಅಧ್ಯಯನ ಜೊತೆ ಜೊತೆಗೆ CET ಪರೀಕ್ಷೆ ಕೂಡ ಕೊಡ್ರಿ. ಇಲ್ಲಿ ನೀವು ಓದ್ಬೇಕಾಗಿರೋದು 6ರಿಂದ 12ನೇ ತರಗತಿ ಪುಸ್ತಕಗಳನ್ನ. ಸಾಧ್ಯವಾದ್ರೆ ನಿಮ್ಗೆ ಸಮಯವಿದ್ರೆ authors books like PS Gangadhar sir ಆಗಿರ್ಬೋದು, ಆಮೇಲೆ ಜಾಗ್ರಫಿಗೆ ಬಂದ್ಬಿಟ್ರೆ ಡಾಕ್ಟರ್ ರಂಗನಾಥ್ ಅವ್ರದ್ದಾಗಿರ್ಬೋದು. ಓಕೆ, ಅರ್ಥಶಾಸ್ತ್ರ ಬಂದ್ಬಿಟ್ರೆ ಗರಣಿ ಕೃಷ್ಣಮೂರ್ತಿ ಸರ್ ಅವ್ರದ್ದಾಗಿರ್ಬೋದು. ಹಿಂಗ ಆಥರ್ ಬುಕ್ಸ್ಗಳನ್ನ ನಿಮ್ಗೆ ಟೈಮ್ ಸಿಕ್ಕರೆ ಓದ್ರಿ. ಬಟ್ ಅದಕ್ಕಿಂತ ಮೊದಲಿಗೆ ಬೇಸಿಕ್ಕಿಗೆ ಜಾಸ್ತಿ ಒತ್ತು ಕೊಡ್ರಿ, ವಿಶೇಷವಾಗಿ ಶಾಲಾ ಪುಸ್ತಕಗಳಿಗೆ ಒತ್ತು ಕೊಡ್ರಿ. 6, 7, 8, 9, 10 PUC ಏನು ಯಾರ್ಯಾರ್ದು ಸೈನ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಇದೆಯಲ್ಲ ಅವರು ನೀವು ಓದಬೇಕಾಗಿರುವುದು 11th and 12th standard ಬುಕ್ಸ್ಗಳನ್ನು. What about ಆರ್ಟ್ಸ್ದವ್ರು ಓದಬೇಕಾ ಬೇಡ ಅಂತಂದರೆ ನೀವು GPSTR, HSTR ಪರೀಕ್ಷೆಗಳಿಗೆ ನೀವು ಓದಲೇಬೇಕಪ್ಪ, ಬೇರೆ ಏನು ಚಾಯ್ಸ್ ಇಲ್ಲ. ಸೊ ಹಿಂಗಾಗಿ ಮಾಡೋ ಕೆಲಸದೊಳಗೆ ನೀವು ಸರಿಯಾಗಿ ಓಕೆ ಪ್ರಯತ್ನ ಪಟ್ರೆ, ಶ್ರದ್ಧೆಯಿಂದ ಪ್ರಯತ್ನ ಪಟ್ರೆ ಆಗೇ ಆಕೈತಿ. ನೀವು ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡಬೇಡ್ರಿ, ಅದು ಎಕ್ಸ್ಪೆಕ್ಟ್ ಬಿಟ್ಟು ನೀವು ಓದ್ರಿ ಅಂತ. ಮೂರನೇ ಪ್ರಶ್ನೆಗೆ ನಾನು ಉತ್ತರ ಕೊಡ್ಲಿಕ್ಕೆ ಬಂದೇನಿ ಅಂತಂದ್ರೆ, ಈಗ ನಾನು ಗೆಸ್ಟ್ ಆಗಿ ಹೋಗ್ತಾ ಇದ್ದೀನಿ, ನನ್ನಿಂದ ಆಗುತ್ತೋ ಇಲ್ಲೋ, ಬಿಟ್ಟು ಓದ್ಬೇಕಾ TET ಅಷ್ಟೇ, ಹಂಗೇನು ಬೇಡ. ಇವನ್ ಗೆಸ್ಟ್ ಆಗಿ ಹೋಗೋದ್ರಲ್ಲಿ ಕೂಡ ಕೆಲವೊಂದಿಷ್ಟು ಅಡ್ವಾಂಟೇಜಸ್ಗಳು ಅದಾವ. ಬಟ್ ನಾನು ಬಹಳಷ್ಟು ಡಿಸ್ಅಡ್ವಾಂಟೇಜ್ಗಳು ಅದಾವ. ಬಸ್ ಅಡ್ವಾಂಟೇಜ್ ಏನಂತಂದ್ರೆ, ನೀವು ಶಾಲೆಯೊಳಗಡೆ ಆದಷ್ಟು ಮಕ್ಕಳ ಜೊತೆಗೆ ರಸಪ್ರಶ್ನೆ ಕಾರ್ಯಕ್ರಮಗಳನ್ನ, ಮಕ್ಕಳ ಜೊತೆಗೆ ನೀವೇನು ಓದ್ತಿದ್ದೀರಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡೋದನ್ನಾಗಿರ್ಬೋದು, ಮತ್ತೆ ಸೇಮ್ ಅಲ್ಲಿರುವಂಥ ಸಿಲೆಬಸ್ ಅನ್ನ ಅಲ್ಲಿ ಕೂಡ ನೀವು ಪಾಠ ಮಾಡ್ತೀರಿ. ಹಿಂಗಾಗಿ ನಿಮ್ಗೆ ಪಾಠ ಮಾಡೋದು ಅಂದ್ರೆ ಇನ್ನೊಬ್ರಿಗೆ ಹೇಳ್ಕೊಡೋದು ಬಹಳ ಅಂದ್ರೆ ಬಹಳ ಏನಾಗೈತಿ ಅಂತ ನೆನಪು ಉಳ್ತಿದ. ಸೊ ಹಿಂಗಾಗಿ ನಿಮ್ಗೆ ನಾನು ಮತ್ತೊಂದ್ಸಲ ಹೇಳೋದು ಇಷ್ಟೇ, ಏನೋ ಆಗ್ಲಿ, ಬಟ್ ನೀವು ಮಾಡೋದನ್ನ ಕರೆಕ್ಟಾಗಿ ಪ್ರಾಮಾಣಿಕವಾಗಿ ಮಾಡ್ರಿ, ನಿಮ್ಗೊಂದು ಪ್ರತಿಫಲ ಸಿಕ್ಕೇ ಸಿಗ್ತೈತಿ. ಮುಂದುವರೆದು ಹೋಪನ್ನ ಕಳ್ಕೊಬೇಡಿ, ನಿಮಗಂತ ಒಂದು ಸಮಯ ಬರ್ತದ. ಓಕೆ, ನಮ್ಗೆ ಕಾಯಿಸುವವನು ಮೇಲಿದಾನ, ಕಾಯಿಸುವವನು ಮೇಲಿದಾನ, ನಾವು ಕಾಯ್ಬೇಕಷ್ಟ. ಓಕೆ, ಕಾಯಿಸಿ ನಮ್ಮನ್ನ ತಾಳ್ಮೆ ನೋಡ್ತಿರ್ತಾರ, ನೋಡ್ತಾನ, ಒಂದಲ್ ಒಂದಿನ ನಮ್ಗೆ ಅವಕಾಶ ಕೊಡ್ತಾನ. ಆ ಅವಕಾಶವನ್ನ ನಾವು ಸರಿಯಾಗಿ ಸದುಪಯೋಗ ಮಾಡ್ಕೊಳ್ಬೇಕು. ಓಕೆ, ಉಪಯೋಗ ಮಾಡೋದಿಲ್ಲ, ಸದುಪಯೋಗ ಅಂದ್ರ ಅದ್ರೊಳಗೆ ನಾವು ಸಕ್ಸಸ್ ಆಗಬೇಕು. ಅವಕಾಶ ಬರೋದು ಒಂದೇ ಸಲ, ಓಕೆ, ಪದೇ ಪದೇ ಬರಂಗಿಲ್ಲ. ಈಗ ಒಂದ್ ವರ್ಷ ಆಯ್ತು TET ಪರೀಕ್ಷೆ, ಏನ್ ಎರಡೆರಡು ಸಲ ಅವಕಾಶ ಸಿಕ್ಕಿಲ್ಲ. 24ರೊಳಗೆ ಯಾರು ಸರಿಯಾಗಿ ಉಪಯೋಗ ಮಾಡ್ಕೊಂಡಿಲ್ಲ ಅವ್ನ ಹೋಗಿ ಕೇಳ್ರಿ. ಸೋತವ್ರಿಗೇನೆ ಜಾಸ್ತಿ ಕಣ್ಣೀರು ಬೆಲೆ ಗೊತ್ತಿರ್ತೈತಿ. ಓಕೆನಾ? ಯಾರ್ದು ಅಂದ್ರೆ ಸೋತವ್ರು ಅಂತಂದ್ರೆ ಪ್ರಯತ್ನ ಪಟ್ಟು ಸೋತವ್ರ, ಮತ್ತ ಇಲ್ಲಿ ನಾನು ಹಂಗೆ ಸೋತವ್ರು ಅಂತ ಹೇಳತ್ತಿಲ್ಲ. ಸೊ ಅದಕ್ಕೋಸ್ಕರ ನಿಮ್ಗೆ ಹೇಳೋದು ಅಷ್ಟೇ, ಅವಕಾಶಗಳು ಕಡಿಮೆ ಸಿಗ್ತಾವ. ಆ ಅವಕಾಶಗಳನ್ನು ನಾನು ಉಪಯೋಗ ಮಾಡಕ್ ನನ್ನಲ್ಲಿ ಎಷ್ಟು ಅರ್ಹತೆ ಇದೆ ಅಂತ ನಿಮ್ಮನ್ನ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಆಮೇಲೆ ಪರೀಕ್ಷೆ ಯಾವಾಗ ಆಕೈತಿ ಏನು ಅಂತ ಕೇಳ್ರಿ. ನಿಮ್ಗೆ ನಾನು ಮೋಟಿವೇಟ್ ಮಾಡಾಕ ನಾನು ಈ ವಿಡಿಯೋನ ಮಾಡ್ಬೇಕು ಅಂತ ಏನು ಅನಿಸ್ತಾ ಇಲ್ಲ, ಬಟ್ ಇರೋ ಫ್ಯಾಕ್ಟನ್ನ ನಿಮ್ಗೆ ನಾನು ತಿಳಿಸ್ಬೇಕಂತ ಹೇಳ್ತಾ ಇದ್ದೀನಿ. ಏನೇ ಆಗ್ಲಿ ಚಂದಾಗಿ ಓದ್ರಿ, ನೀಟಾಗಿ ಪ್ರಾಮಾಣಿಕವಾಗಿ ಓದ್ರಿ. ಅದ್ರ ಜೊತೆ ಜೊತೆಗೆ ನಿಮ್ಮ ಹೆಲ್ತ್ ಕಡೆನೂ ಫೋಕಸ್ ಮಾಡ್ರಿ. ಪ್ರತಿದಿನ ನೀವು ಎಕ್ಸರ್ಸೈಸ್ ಮಾಡ್ರಿ, ಸಾಧ್ಯವಾದ್ರೆ ಯೋಗಾನು ಕೂಡ ಮಾಡ್ರಿ. ಲಾಂಗ್ ವಾಕ್ ಆದ್ರೂ ಹೋಗ್ರಿ, ಇಲ್ಲ ಲಾಂಗ್ ರನ್ನಿಂಗ್ ಆದ್ರೂ ಹೋಗ್ರಿ. ಒಟ್ಟೊಳಗೆ ಸಹ ಕೆಲವೊಂದಿಷ್ಟು ನಿಮ್ಮ ದೇಹಕ್ಕೆ ದಣಿವಾಗುವಂತಹ ಆಕ್ಟಿವಿಟಿಗಳನ್ನ ಮಾಡ್ರಿ, ಕೆಲಸಗಳನ್ನ ಮಾಡ್ರಿ. ಕೇವಲ ಓದೋದಷ್ಟೇ ಅಲ್ಲ, ಓದೋ ಜೊತೆ ಜೊತೆಗೆ ಕೂಡ ಮೈಂಡ್ ಒಳಗ ಸೌಂಡ್ ಮೈಂಡಿನ ಸೌಂಡ್ ಬಾಡಿ ಅಂತ ಹೇಳ್ತಾರೆ. ಓಕೆನಾ? ಸೊ ಹಂಗೆ ಸದೃಢವಾದ ದೇಹದೊಳಗ ಸದೃಢವಾದ ಮನಸ್ಸಿರ್ತದ ಅಂತ. ಸೊ ಹಿಂಗ ನಿಮ್ಮ ಒಂದು ದೇಹ ಕೂಡ ಅಷ್ಟು ಸ್ಪಂದನೆ ಮಾಡ್ಬೇಕಂದ್ರ ನೀವು ಅಷ್ಟು ದೇಹಕ್ಕೆ ಕೆಲಸ ಕೊಡ್ಬೇಕು, ನಿಮ್ಮ ಒಂದು ತಲೆಗೂ ಕೂಡ ಅಷ್ಟು ಕೆಲಸ ಕೊಡಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದೊಳಗಡೆ ಮತ್ತೊಂದು ವಿಷಯದ ಬಗ್ಗೆ ನೀವು ನಾನು ಚರ್ಚೆ ಮಾಡ್ಲಿಕ್ಕೆ ಬರ್ತೇನೆ. ಈ ವಿಡಿಯೋ ನಿಮ್ಮ ಸ್ನೇಹಿತರು ಕೂಡ ಉಪಯೋಗ ಆಗ್ತೈತಿ ಅನ್ನೋದು ಕೂಡ ನನ್ನ ಒಂದು ಆಂತರಿಕವಾದಂಥ ಭಾವನೆ ಇದೆ. ಸೊ ಮತ್ತೆ ಮುಂದಿನ ವಿಡಿಯೋ ಭೇಟಿಯಾಗೋಣ. ನಮಸ್ಕಾರ.